ಆತ್ಮೀಯರೇ, ನಾವೀಗ ನೋಡ್ತಾ ಇರೋದು C C H ಇಡಿಗಂಟಿನ ಆದೇಶ. ಅಂದರೆ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಮಧ್ಯಾಹ್ನ ಉಪಹಾರ ಯೋಜನೆ ಕಾರ್ಯಕ್ರಮದ ಅಡಿಯಲ್ಲಿ ಆಯ್ಕೆಗೊಂಡಿರ್ತಕ್ಕಂತಹ ಅಡುಗೆ ಸಿಬ್ಬಂದಿ ಅಡುಗೆ ಕೆಲಸ ಮಾಡ್ತಿರ್ತಾರೆ. ಅವರಿಗೆ ಅರವತ್ತು ವರ್ಷ ಆದಮೇಲೆ, ಅಂದರೆ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡು ಅಥವಾ ನಂತರ ಅಡುಗೆ ಕೆಲಸದಿಂದ ಬಿಡುಗಡೆ ಹೊಂದಿರತಕ್ಕಂತಹ ಅಥವಾ ಕೆಲಸದಿಂದ ಬಿಡುಗಡೆ ಹೊಂದುವ ಅಡುಗೆ ಸಿಬ್ಬಂದಿಗಳಿಗೆ ಅಂತಿಮವಾಗಿ ಒಂದು ಬಾರಿ idigantu ನೀಡಲಿಕ್ಕೆ ಸರ್ಕಾರ ಆದೇಶ ಮಾಡಿರುತ್ತದೆ. ದಿನಾಂಕ ಮೂವತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿಯಿಂದ ಇಡಿಗಂಟಿಗೆ ಸಂಬಂಧಿಸಿದಂತಹ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಈ ಸುತ್ತೋಲೆಯಲ್ಲಿ ತಿಳಿಸಿರುವಂತೆ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಂದು ಅರವತ್ತು ವರ್ಷ ಪೂರೈಸಿರ್ತಕ್ಕಂತಹ ಕೆಲಸದಿಂದ ಬಿಡುಗಡೆ ಹೊಂದಿರುವ ಮತ್ತು ಈ ದಿನಾಂಕದ ನಂತರದ ಅವಧಿಯಲ್ಲಿ ಅರವತ್ತು ವರ್ಷ ಪೂರೈಸಿ ಕೆಲಸದಿಂದ ಬಿಡುಗಡೆ ಹೊಂದುವ ಅಡುಗೆ ಸಿಬ್ಬಂದಿಗೆ ಒಂದು ಬಾರಿಯ ಇಡಿಗಂಟನ್ನು ನೀಡಲಾಗ್ತದೆ ಅಂತಕ್ಕಂಥ ಆದೇಶ ಮಾಡಿದ್ದಾರೆ. ಈ ಆದೇಶದನ್ವಯ ಒಟ್ಟು ಐದು ವರ್ಷಕ್ಕೂ ಮೇಲ್ಪಟ್ಟು ಹಾಗೂ ಹದಿನೈದು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರ್ತಕ್ಕಂತಹ ಅಡುಗೆ ಸಿಬ್ಬಂದಿಗೆ ಒಂದು ಬಾರಿಗೆ ಮೂವತ್ತು ಸಾವಿರ ರೂಪಾಯಿ ಇಡಿಗಂಟನ್ನು ಮಂಜೂರು ಮಾಡಲಾಗ್ತದೆ. ಮತ್ತು ಹದಿನೈದು ವರ್ಷ ಹಾಗೂ ಅದಕ್ಕೂ ಹೆಚ್ಚು ಸೇವೆ ಸಲ್ಲಿಸಿರ್ತಕ್ಕಂತಹ ಅಡುಗೆ ಸಿಬ್ಬಂದಿಗೆ ಒಂದು ಬಾರಿಗೆ ನಲವತ್ತು ಸಾವಿರ ರೂಪಾಯಿಗಳನ್ನು idigantu ರೂಪದಲ್ಲಿ ಮಂಜೂರು ಮಾಡಲಾಗ್ತದೆ ಅಂತ ತಿಳಿಸಿರುತ್ತಾರೆ. ಅರ್ಹ ಅಡುಗೆ ಸಿಬ್ಬಂದಿಗಳಿಗೆ ಇಡಿಗಂಟಿನ ಮೊತ್ತವನ್ನು ಮಂಜೂರು ಮಾಡಲು ಸಲ್ಲಿಸಬೇಕಾದಂತಹ ದಾಖಲೆಗಳು, ಪರಿಶೀಲಿಸಲಾಗ್ತಕ್ಕಂತಹ ದಾಖಲೆಗಳು ಮತ್ತು idigantu ಮಂಜೂರು ಮಾಡಲಿಕ್ಕೆ ಸಂಬಂಧಿಸಿದಂತೆ ಸರ್ಕಾರ ವಿಧಿಸಿರ್ತಕ್ಕಂತಹ ಷರತ್ತುಗಳನ್ನು ನೋಡಲಾಗಿ ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ಅಡುಗೆ ಸಿಬ್ಬಂದಿ ಯಾರು ಈ idigantu ಪಡೆಯಲು ಅರ್ಹರಿದ್ದಾರೋ ಅಂತಹ ನಿವೃತ್ತಿ ಹೊಂದಿರುವ ಅರ್ಹ ಅಡುಗೆ ಸಿಬ್ಬಂದಿ ತಮಗೆ idigantu ನೀಡಬೇಕು ಅಂತಕ್ಕಂತಹ ಒಂದು idigantu ಬೇಡಿಕೆಯ ಅರ್ಜಿಯನ್ನು ತಾವು ಕರ್ತವ್ಯ ನಿರ್ವಹಿಸಿದ ಶಾಲಾ ಮುಖ್ಯ ಶಿಕ್ಷಕರಿಗೆ ಸಲ್ಲಿಸಬೇಕು. ತಮ್ಮ ಅರ್ಜಿಯ ಜೊತೆಗೆ ಅನುಬಂಧ ಒಂದು, ಅನುಬಂಧ ಎರಡು, ಅನುಬಂಧ ಮೂರು ನಮೂನೆಗಳನ್ನು ಲಗತ್ತಿಸಿರಬೇಕು. ಈ ಅರ್ಜಿ ಮತ್ತು ಅನುಬಂಧಗಳನ್ನು ಸದರಿ ಶಾಲಾ ಅಡಿಗೆ ಸಿಬ್ಬಂದಿಯ ತಾತ್ಕಾಲಿಕ ಸೇವಾ ದೃಢೀ ಪ್ರ ದೃಢೀಕರಣ ಪತ್ರವನ್ನು ಸಂಬಂಧಿಸಿದ ಶಾಲಾ ಮುಖ್ಯ ಶಿಕ್ಷಕರು ಭರ್ತಿ ಮಾಡ್ತಾರೆ. ನಂತರ ತಮಗೆ ಅರವತ್ತು ವರ್ಷ ಆಗಿದೆ ಅಂತಕ್ಕಂತಹ ಒಂದು ದಾಖಲೆ, ಅಂದರೆ ವಯಸ್ಸಿಗೆ ಸಂಬಂಧಿಸಿರ್ತಕ್ಕಂತಹ ದಾಖಲೆಯನ್ನು ಅಡುಗೆ ಸಿಬ್ಬಂದಿ ನೀಡಬೇಕಾಗ್ತದೆ. ಅದು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಶಾಲಾ ದೃಢೀಕರಣ ಪ್ರಮಾಣ ಪತ್ರ ಆಗಿರ್ಬೋದು. ಜೊತೆಗೆ ತಮಗೆ ಈ idigantu ಮೊತ್ತ ಜಮಾ ಮಾಡಲಿಕ್ಕೆ ತಮ್ಮ ಬ್ಯಾಂಕ್ ಖಾತೆಯ ಮುಖಪುಟದ ದೃಢೀಕೃತ ದಾಖಲೆಯನ್ನು ನೀಡಬೇಕು. ಒಂದು ವೇಳೆ ಅರ್ಹ ಅಡುಗೆ ಸಿಬ್ಬಂದಿ ಮರಣ ಹೊಂದಿದ್ದಲ್ಲಿ ತಹಸೀಲ್ದಾರ್ ಅವರಿಂದ ಪಡೆದಿರತಕ್ಕಂತಹ ಅವಲಂಬಿತರ ವಂಶವೃಕ್ಷ ಪ್ರಮಾಣ ಪತ್ರವನ್ನು ಅರ್ಹ ಅಡುಗೆ ಸಿಬ್ಬಂದಿಯ ಅವಲಂಬಿತ ಕುಟುಂಬದ ಸದಸ್ಯರು ಸಲ್ಲಿಸಬೇಕಾಗುತ್ತದೆ. ಮತ್ತು ಒಂದು ವೇಳೆ ಅರ್ಹ ಅಡುಗೆ ಸಿಬ್ಬಂದಿ ಮರಣ ಹೊಂದಿದ್ದಲ್ಲಿ ಅಡುಗೆ ಅಡುಗೆ ಸಿಬ್ಬಂದಿಯ ಮರಣ ನೋಂದಣಿ ಪ್ರತಿ ಅಥವಾ ಮರಣ ಉತ್ತಾರನ್ನು ಸಂಬಂಧಿಸಿದ ಅರ್ಹ ಅಡುಗೆ ಸಿಬ್ಬಂದಿಯ ಅವಲಂಬಿತ ಕುಟುಂಬದ ಸದಸ್ಯರು ಸಲ್ಲಿಸಬೇಕಾಗುತ್ತದೆ. ಸೊ ಈ ಎಲ್ಲ ದಾಖಲೆಗಳನ್ನು ಅರ್ಜಿಯ ಜೊತೆಗೆ ನಮೂನೆ, ಈ ಎಲ್ಲ ದಾಖಲೆಗಳು ಮತ್ತು ನಮೂನೆಗಳನ್ನು ತಮ್ಮ ಅರ್ಜಿಯ ಜೊತೆಗೆ ಅಡುಗೆ ಸಿಬ್ಬಂದಿ ಶಾಲಾ ಮುಖ್ಯ ಶಿಕ್ಷಕರಿಗೆ ಸಲ್ಲಿಸ್ತಾರೆ. ಶಾಲಾ ಮುಖ್ಯ ಶಿಕ್ಷಕರು ಅಡುಗೆ ಸಿಬ್ಬಂದಿ ಸಲ್ಲಿಸಿರ್ತಕ್ಕಂತಹ ಇಡಿಗಂಟಿನ ಅರ್ಜಿ ಅಥವಾ ಪ್ರಸ್ತಾವನೆಯನ್ನು ಪರಿಶೀಲಿಸ್ತಾರೆ, ದೃಢೀಕರಿಸ್ತಾರೆ. ಮುಂದಿನ ಕ್ರಮಕ್ಕಾಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಲ್ಲಿಸ್ತಾರೆ. ತಾಲೂಕು ಪಂಚಾಯತಿಯಲ್ಲಿ ತಾಲೂಕಾ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ತಾಲೂಕಾ ಮಧ್ಯಾಹ್ನ ಉಪಹಾರ ಯೋಜನೆಯ ಸಹಾಯಕ ನಿರ್ದೇಶಕರು ಅಡುಗೆ ಸಿಬ್ಬಂದಿ idigantu ಬೇಡಿಕೆಯ ಪ್ರಸ್ತಾವನೆಯನ್ನು ಪರಿಶೀಲಿಸುತ್ತಾರೆ, ದೃಢೀಕರಿಸುತ್ತಾರೆ ಮತ್ತು idigantu ಮಂಜೂರಾತಿಗಾಗಿ ಮುಂದಿನ ಕ್ರಮಕ್ಕಾಗಿ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಲ್ಲಿಸ್ತಾರೆ. ಜಿಲ್ಲಾ ಪಂಚಾಯತ್ ಹಂತದಲ್ಲಿ ಸ್ವೀಕೃತಗೊಂಡಿರ್ತಕ್ಕಂತಹ idigantu ಬೇಡಿಕೆಯ ಪ್ರಸ್ತಾವನೆಯನ್ನು ತ್ರಿಸದಸ್ಯ ಸಮಿತಿಯಿಂದ ಪರಿಶೀಲನೆಗೊಳಪಡಿಸಲಾಗ್ತದೆ. ತ್ರಿಸದಸ್ಯ ಸಮಿತಿಯಲ್ಲಿ ಜಿಲ್ಲಾ ಪಂಚಾಯತ್ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪ್ರಧಾನಮಂತ್ರಿ ಪೋಷಣೆ ಮಧ್ಯಾಹ್ನ ಉಪಹಾರ ಯೋಜನೆಯ ಜಿಲ್ಲಾ ಶಿಕ್ಷಣ ಅಧಿಕಾರಿಗಳು ಇರುತ್ತಾರೆ. ಇವರು idigantu ಬೇಡಿಕೆಗೆ ಪ್ರಸ್ idigantu ಬೇಡಿಕೆಯ ಪ್ರಸ್ತಾವನೆಗಳನ್ನು ಪರಿಶೀಲಿಸುತ್ತಾರೆ, ದೃಢೀಕರಿಸುತ್ತಾರೆ, ನಂತರ ಅನುಮೋದಿಸುತ್ತಾರೆ, ನಂತರ idigantu ಮಂಜೂರು ಮಾಡಿ ಆದೇಶವನ್ನು ಹೊರಡಿಸ್ತಾರೆ. ನಂತರ ತಾಲೂಕ್ ಪಂಚಾಯತ್ ಹಂತದಲ್ಲಿ ಖಜಾನೆಯ ಮೂಲಕ ಅರ್ಹ ಅಡುಗೆ ಸಿಬ್ಬಂದಿಯವರ ಬ್ಯಾಂಕ್ ಖಾತೆಗೆ ನೇರವಾಗಿ ಮಂಜೂರಾಗಿರ್ತಕ್ಕಂತಹ idigantu ಮೊತ್ತವನ್ನು ಬಿಡುಗಡೆ ಮಾಡಲಾಗ್ತದೆ. ಒಂದು ವೇಳೆ idigantu ನೀಡಬೇಕಾಗಿರ್ತಕ್ಕಂತಹ ಪ್ರಕರಣಗಳಲ್ಲಿ ಅಡುಗೆ ಸಿಬ್ಬಂದಿಯವರು ಮರಣ ಹೊಂದಿದ್ದರೆ ಅಂಥ ಅಡುಗೆ ಸಿಬ್ಬಂದಿಯ ಕಾನೂನುಬದ್ಧ ಅರ್ಹ ಅವಲಂಬಿತರಿಗೆ idigantu ಮೊತ್ತವನ್ನು ಪಾವತಿಸಬೇಕಾದರೆ ಅವರ ಅರ್ಹ ಕುಟುಂಬದ ಸದಸ್ಯರಿಂದ ದೃಢೀಕರಿಸಿದ ಪ್ರಸ್ತಾವನೆಯೊಂದಿಗೆ ಸಲ್ಲಿಸಬೇಕಾಗಿರ್ತಕ್ಕಂತಹ ಅರ್ಜಿ ನಮೂನೆ ಮತ್ತು ಸಂಬಂಧಿಸಿರ್ತಕ್ಕಂತಹ ಶಾಲೆ ಮುಖ್ಯ ಶಿಕ್ಷಕರಿಂದ ಸೇವಾ ದೃಢೀಕರಣ ಪತ್ರ, ಅಡುಗೆ ಸಿಬ್ಬಂದಿಯ ಮರಣ ಸಮರ್ಥನಾ ಪ್ರಮಾಣ ಪತ್ರ, ಅವಲಂಬಿತರ ವಂಶವೃಕ್ಷ ಪ್ರಮಾಣ ಪತ್ರ, ಅವಲಂಬಿತರ ಆಧಾರ್ ಕಾರ್ಡ್ ಹಾಗೂ ಅವಲಂಬಿತರ ಬ್ಯಾಂಕ್ ಉಳಿತಾಯ ಖಾತೆಗೆ ಸಂಬಂಧಿಸಿ ಬ್ಯಾಂಕ್ ಉಳಿತಾಯ ಖಾತೆಯ ಮುಖದ ಉಳಿತಾಯ ಖಾತೆಯ ಪುಸ್ತಕದ ಮುಖಪುಟ ಮತ್ತು ಇತರೆ ಅಗತ್ಯ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯವಾಗಿರುತ್ತದೆ. ಇನ್ನು ಈ ಅರ್ಹ ಅಡುಗೆ ಸಿಬ್ಬಂದಿ idigantu ಅರ್ಜಿ ಸಲ್ಲಿಸಲು ಬೇಕಾಗ್ತಕ್ಕಂತಹ ನಮೂನೆಗಳ ಅನುಬಂಧಗಳ ಪಿ ಡಿ ಎಫನ್ನು ನಾವು ತಯಾರು ಮಾಡಿದ್ದೇವೆ. ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಶೇರ್ ಮಾಡಿದ್ದೇವೆ. ತಮಗೆ ಬೇಕಾದರೆ ತಾವು ಈ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಸಿ ಸಿ ಎಚ್ idigantu ನಮೂನೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.